ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್ ಹೇಳಿ, ಮತ್ತೆ ಏನಿದು, ಏನು ಮಿಷಿನ್ ಇದು?
ಸರ್ ಇದು ನಾವು ಮೈಮಾ ಎಂಟರ್ಪ್ರೈಸ್ ಇಂದ ಶಿವಮೊಗ್ಗ ಮಿಲ್ಕಿ ಮಿಷನ್ ಕೊಡ್ತಾ ಇದೀವಿ.
ಓಕೆ okay sir, okay
ಫುಲ್ set ಬರುತ್ತೆ ಇದು ನಿಮಗೆ. 3 in 1 set ಹೇಳ್ತಾರೆ ಇದು.
okay
petrol ಇಂದ ಆಪರೇಟ್ ಆಗುತ್ತೆ, ಕರೆಂಟ್ ಇಂದ ಆಪರೇಟ್ ಆಗುತ್ತೆ, ಮತ್ತೆ ನಿಮಗೆ ವ್ಯಾಕ್ಯೂಮ್ ಅಲ್ಲಿ ಸಕ್ಕಿಂಗ್ ಆಗುತ್ತೆ ಸರ್.
okay sir, okay
ಇದು ವಾಟರ್ ವಾಶು, ಇದು ಬಂದ್ಬಿಟ್ಟು ವಾಟರ್ ವಾಶು. ಇದರಲ್ಲಿ ನಿಮಗೆ 15 ಮೀಟರ್ ಪೈಪ್ ಕೊಡ್ತೀವಿ, ಅಂದ್ರೆ 50 ಅಡಿ ಪೈಪ್ ಕೊಡ್ತೀವಿ.
okay sir. ಮತ್ತೆ ಇದನ್ನ ಎಕ್ಸ್ಟೆನ್ಷನ್ ಮಾಡ್ಕೋಬೋದಾ ಪೈಪ್ ಅನ್ನೋದನ್ನ?
ಒಂದೇ ಟನ್ ಕೊಡ್ತೀವಿ, ಮಾಡ್ಕೊಬೋದು, ಎಕ್ಸ್ಟ್ರಾ ಬೇಕಾದ್ರೂ ಮಾಡ್ಕೋಬೋದು.
ಓಕೆ ಸರ್, ಇದು ಎಷ್ಟು HP engine?
ನೀವು 150 ಅಡಿ ತನಕ ಮಾಡ್ಕೊಬೋದು.
ಓಕೆ, ಇದು ಏನಿದು?
ಸರ್ ಇದು ಪೆಟ್ರೋಲ್ ಇಂಜಿನ್, 6.5 HP engine ಕೊಡ್ತೀನಿ ಸರ್.
ಹಾಂ ಓಕೆ ಸರ್, ಇದೇನು ಯೂಸ್ ಆಗತ್ತೆ ಇದಕ್ಕೆ?
ಜನರೇಟರ್ ಕರೆಂಟ್ ಇಲ್ಲದೆ ಇರುವಾಗ ನಿಮಗೆ ಜನರೇಟರ್ ವರ್ಕ್ ಮಾಡುತ್ತೆ.
ಕರೆಂಟ್ ಇಲ್ಲದೆ ಇದ್ದಾಗ ಇದು ಯೂಸ್ ಆಗುತ್ತೆ ಅಂತ ನೀವು ಹೇಳ್ತಾರೆ. ಇದರಲ್ಲಿ ಹಾಲು ಕರಿಬೋದು ಸರ್?
ಕರಿಬೋದು,
ಹಾಲು ಕರಿಬೋದು ಮತ್ತೆ ವಾಟರ್ ವಾಶ್ ಮಾಡ್ಕೋಬೋದು.
ಹಾಲು ಕರಿಬೋದು, ವಾಟರ್ ವಾಶ್ ಮಾಡ್ಕೊಬೋದು.
ಓಕೆ ಸೊ ಇದೇನಿದು?
ಸರ್ ಇದು 25 ಲೀಟರ್ ಬಕೆಟು, ಕಲ್ಸೆಟ್ ಇರುತ್ತೆ.
ಓಕೆ
ಮೆಲಾಸ್ಟಿಕ್ ಕಂಪ್ನಿದು ನಿಮಗೆ ಸೆಟ್ ಕೊಡ್ತೀವಿ ಪೂರ್ತಿ ಎಲ್ಲ, ಎಲ್ಲ ಬ್ರಾಂಡೆಡ್ ಐಟಮೇ ಕೊಡ್ತಾರೆ ಅದು.
ಹಾಂ ಸರ್.
ಇದನ್ನ ನೀವು line collection, pipe line collection ಮಾಡ್ಕೊಂಡು ಮಾಡ್ಕೊಬೋದು.
ಪೈಪ್ಲೈನ್ ಕಲೆಕ್ಷನ್ ಅಂದರೆ ಯಾವ ಥರ ಮಾಡ್ತೀರಿ ನೀವು pipeline collection?
PVC pipe line ಮಾಡ್ಕೊಡ್ತೀವಿ ಸರ್. ನಾವೇ ಬಂದ್ಬಿಟ್ಟು ಪೈಪ್ ಲೈನ್ ಅಲ್ಲಿ PVC pipe line collection ಹಾಕ್ಬಿಟ್ಟು ಮಾಡ್ಕೊಡ್ತೀವಿ.
Okay okay okay
service ಎಲ್ಲ ನಮ್ದೇ ಇರುತ್ತೆ, ಸ್ಪೇರ್ ಕೂಡ ನಮ್ಮ ಕಡೆನೇ ಸಿಗುತ್ತೆ, automatic.
sir, Service ಎಲ್ಲ ಆನ್ ಟೈಮಿಗೆ ಮಾಡ್ತೀರಾ ಸರ್?
ಹೌದು ಸರ್,
ಕಸ್ಟಮರ್ ಫೀಡ್ಬ್ಯಾಕ್ ಎಲ್ಲ ಚೆನ್ನಾಗಿದೆಯಾ?
ತುಂಬಾ ಚೆನ್ನಾಗಿದೆ.
Okay sir, machine quality ಎಲ್ಲ ಓಕೆ ಸರ್.
ಆಲ್ಮೋಸ್ಟ್ ಆಲ್ ತುಂಬಾ ಸೆಟ್ ಖಾಲಿ ಮಾಡಿದೀವಿ ನಾವು ಇಲ್ಲಿವರೆಗೂ. ಏನು
ಇಲ್ಲಿವರೆಗೆ ಎಷ್ಟು ಪೀಸ್ ಕೊಟ್ಟಿರ್ಬೋದು ನೀವು?
ಸರ್ ಒಂದು 200 ಅಬೌವ್ ಮಾಡಿದ್ದೀನಿ.
ಆಲ್ ಓವರ್ ಕರ್ನಾಟಕ ಕೊಡ್ತಾ ಇದ್ದೀರಾ?
ಯಾವ ಮೂಲೆಯಲ್ಲಿದ್ರು ಕೊಡ್ತೀನಿ ಸರ್. ನಿಮ್ದು ಆಧಾರ್ ಕಾರ್ಡ್ ಕೊಟ್ಬಿಟ್ಟು ಅಡ್ರೆಸ್ ಕೊಟ್ಟರೆ ನಾವು ಅಲ್ಲಿಗೆ ಕಳ್ಸ್ಕೊಡ್ತೀವಿ
ಓಕೆ ಓಕೆ ಸರ್. ಸರ್ ಇದು ಯಾವ ರೀತಿ ಅಂದರೆ ಓನ್ಲಿ ಕ್ಯಾಶ್ ಎಲ್ಲ ಇಷ್ಟ ಇದೆಯಾ ಅಥವಾ ನೀವು ಲೋನ್ ಗೀನಲ್ಲಿ ಏನಾದ್ರು ಮಾಡ್ಕೊಡ್ತೀರಾ?
ಸರ್. ಲೋನು ಕೂಡ ಮಾಡ್ಕೊಡ್ತೀನಿ ಸರ್.
ಕಸ್ಟಮರ್ಗೆ ಹೆಲ್ಪ್ ಆಗೋ ಥರ? ಸೊ ಲೋನಲ್ಲಿ ಯಾವ ರೀತಿ ಪ್ರಾಸೆಸ್ ಇದೆ?
ಸರ್ ನಂದು ಬಜಾಜ್ ಲೋನ್ ಇದೆ, Bajaj ಲೋನಲ್ಲಿ ಮಾಡ್ತೀನಿ.
Okay okay
ಬೇಡ ಅಂದ್ರೆ ನಿಮಗೆ ಒಂದು 2 ಲಕ್ಷದಿಂದ 5 ಲಕ್ಷದಲ್ಲಿ ನೀವೇನಾದ್ರು ಡೈರಿ ಫಾರ್ಮಿಂಗ್ ಮಾಡ್ತೀರಿ ಅಂತ ಅಂದ್ರೆ ಅದಕ್ಕೆ ಬೇಕಾಗಿರೋ ಎಕ್ವಿಪ್ಮೆಂಟ್ಸ್, ಚಾಪ್ ಕಟ್ಟರ್ ಆಗಿರ್ಬೋದು, ಮ್ಯಾಟ್ ಆಗಿರ್ಬೋದು, ಮಿಲ್ಕಿ ಮಿಷನ್ ಆಗಿರ್ಬೋದು, ಸೆಟ್ ಅಸೆಂಬ್ಲಿ ಆಗಿರ್ಬೋದು, ಅದೆಲ್ಲದನ್ನು ನೋಡ್ಕೊಂಡು ಗೌರ್ಮೆಂಟ್ ಇಂದ ಏನು ಸ್ಕೀಮ್ ಬರುತ್ತೆ ಸಬ್ಸಿಡಿಯಲ್ಲಿ 35% ವಿಲೇಜ್ ಪೀಪಲ್ಸ್ಗೆ ಅಂತಾನೆ ಬರುತ್ತೆ.
okay okay
ಆ 35 ಸಬ್ಸಿಡಿನೂ ಮಾಡ್ಕೊಡ್ತೀವಿ, ಮತ್ತೆ ನಿಮಗೆ ಲೋನು ಕೂಡ ಪ್ರೊವೈಡ್ ಮಾಡ್ಕೊಡ್ತೀವಿ. ನಮ್ಮ ಕಡೆಯಿಂದ ಲೋನು ಕೂಡ ಆಗುತ್ತೆ.
so ಒಟ್ಟಾರೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಏನು ಬೇಕಾದ್ರೆ ಮಾಡ್ತೀರಾ ಅಂತ ಹೇಳ್ತಾ ಇದ್ದೀರಾ?
ಖಂಡಿತ ಸರ್, ನಮಗೆ ಕಸ್ಟಮರು ತುಂಬಾನೇ ಇಂಪಾರ್ಟೆಂಟು.
ಓಕೆ ಸರ್, ಈ ರೀತಿ ಇದ್ದರೆ ತುಂಬ ಅನುಕೂಲ ಆಗುತ್ತೆ ನಮಗೂ. Okay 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 okay
ನಿಮಗೆ ಚಿಕ್ಕದಲ್ಲೇ ಬೇಕು ಅಂತಂದ್ರೆ ಒಂದು 50,000 ಒಳಗೆ ಲೋನ್ ಬೇಕು ಅಂದ್ರೆ ಬಜಾಜ್ ಅಲ್ಲಿ ಮಾಡ್ಕೊಡ್ತೀವಿ. ಬೇಡ ಅಂತಂದ್ರೆ ಬ್ಯಾಂಕಲ್ಲಿ ಲೋನ್ ಬೇಕು ಅಂದ್ರೆ ಬ್ಯಾಂಕಲ್ಲೂ ಕೂಡ ಲೋನ್ ಮಾಡ್ಕೊಡ್ತೀವಿ.
okay sir,
ಅದಕ್ಕೆ ನಾವು ಸಬ್ಸಿಡಿ ಅಪ್ಲೈ ಮಾಡಿದ್ರೆ ನಿಮ್ದು ಪಾನ್ ಕಾರ್ಡ್, ಆಧಾರ್ ಕಾರ್ಡ್ ಎಲ್ಲ ಕಳ್ಸಿಕೊಟ್ರೆ ನಮಗೆ ಅದನ್ನು ಕೂಡ ಅಪ್ಲೈ ಮಾಡಿ ನಿಮ್ಮ ಮನೆಗೆ ಬಂದ್ಬಿಟ್ಟು ಸರ್ವಿಸ್ ಕೊಡುವಂತ ವ್ಯವಸ್ಥೆನೂ ಕೂಡ ಮಾಡ್ತೀವಿ.
okay ಓಕೆ ಸರ್, ಇದು 1 HP ಅಷ್ಟೇ ಮಿಷಿನ್ ಬರುತ್ತಾ ಅಥವಾ?
ಇದೆ ಇವಾಗ 450 LPM ಹಾಕಿರ್ತೀವಿ.
ಹಾಂ
ಬೇಕಾದ್ರೆ ಇದು ನಿಮಗೆ ಒಂದು 12 ಹಸು, 15 ಹಸು ಈ ತರದೆಲ್ಲ ಕರಿಬೋದು ನೀವು ಇದರಲ್ಲಿ.
ಹಾಂ ಹಾಂ
ನಿಮ್ಗೆ ಏನಾದ್ರು ಜಾಸ್ತಿ ಹಸು ಮಾಡ್ಕೊಳ್ತೀರಿ, ನಿಮ್ ಡೈರಿ ಫಾರ್ಮಿಂಗ್ ದೊಡ್ಡದಾಗಿ ಮಾಡ್ತೀರಿ, ಒಂದು 25-30 ಹಸು ಮಾಡ್ತೀವಿ ಅಂದಾಗ ನಾವೇನ್ ಮಾಡ್ತೀವಿ ಅಂತಂದ್ರೆ 2 HP motor save ಮಾಡ್ಬೋದು. ಇದಕ್ಕೆ ಬೇಡ ಬೇಕು ಅಂದ್ರೆ ವಾಕಿಂಗ್ ಪಂಪ್ ಬೇಕಾದ್ರೆ 850 LPM ಗೆ ಚೇಂಜ್ ಮಾಡ್ಕೊಬೋದು, ಕನ್ವರ್ಟ್ ಮಾಡ್ಕೋಬೋದು.
okay okay
ನಮ್ದೆಲ್ಲ ಡಿವೈಡ್ ಮಾಡಿ ಮತ್ತೆ ಫಿಟ್ ಮಾಡೋ ತರ ವ್ಯವಸ್ಥೆ ಮಾಡ್ಕೊಂಡಿದ್ವಿ ಸ್ಟ್ಯಾಂಡ್ ಅಲ್ಲಿ.
okay sir.
ನಾವು ಬೇರೆ ತರ ಮಿಷನ್ಗಳೆಲ್ಲ ಇಲ್ಲ ನಮ್ದು. ಯಾವ್ದನ್ ಬೇಕಾದ್ರೂ ರಿಮೂವ್ ಮಾಡಿ ಯಾವ್ದನ್ ಬೇಕಾದ್ರೂ ಮತ್ತೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು. ಆ ತರ ವ್ಯವಸ್ಥೆನ ನಾವು ಮಾಡ್ಕೊಡ್ತೀವಿ.
ಓಕೆ ಸರ್, ನೀವು ಹೇಳ್ತಾ ಇದ್ರೆ ಇಷ್ಟು ಹಸುನ ಹಾಲು ಕರಿಬೋದು ಅಂತ. ಸೊ ಇಷ್ಟು ಹಸು ಅಂದ್ರೆ ಇಷ್ಟು ಲೀಟರ್ ಅಂತ ಏನಾದ್ರು ಜಡ್ಜ್ ಮಾಡ್ಬೋದಾ?
ಹೌದು ಸರ್, ಇದು ಒಂದು 150 ಲೀಟರ್ ತನಕ ಹಾಲು ಕರಿಬೋದು ಸರ್.
ಓಕೆ, 150 ಲೀಟರ್ ತನಕ ಯಾವುದೇ ರೀತಿ ಚಿಂತೆ ಇಲ್ದಂಗೆ ಹಾಲು ಕರಿಬೋದು ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು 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 ಹೌದು.
ಸೊ ಹಾಗಾದ್ರೆ ಅಂದ್ರೆ ಒಂದು ಟೈಮಲ್ಲಿ 150 ಲೀಟರ್ ಹಾಲು ಕರಿಬೋದು ಅಥವಾ ಬೆಳಗ್ಗೆ ಸಂಜೆ ಸೇರಿ 150 ಲೀಟರ್ ಹಾಲು ಕರಿಬೋದು?
ಸರ್, ಒನ್ ಟೈಮ್ ನೀವು 150 ಲೀಟರ್ ತನಕ ಹಾಲು ಕರಿಬೋದು.
ಒನ್ time ಬೆಳಗ್ಗೆ ಒಂದು 150, ಸಂಜೆ ಒಂದು 150 ಕರಿಬೋದು ಅಂತ ಹೇಳ್ತೀರಾ.
850 LPM ನೀವು ವ್ಯಾಕ್ಯೂಮ್ ಪಂಪ್ ಹಾಕೊಬೇಕಾಗತ್ತೆ, 2 HP motor ಹಾಕೊಬೇಕಾಗತ್ತೆ, 2 bucket ಇಟ್ಕೊಬೇಕಾಗತ್ತೆ.
ಓಕೆ ಓಕೆ ಓಕೆ. so ಇದೇ ಸ್ಟ್ಯಾಂಡಿಗೆ 2 HP ಬೇಕಾದ್ರೆ ಕನ್ವರ್ಟ್ ಮಾಡ್ಕೋಬೋದು ಅಂತ ಹೇಳ್ತಿದ್ದೀರಾ?
ಮಾಡ್ಕೊಬೋದು. 2 ಬಕೆಟ್, ಸಿಂಗಲ್ ಬಕೆಟ್ ನಾವು 1 ಬಕೆಟ್, 2 ಬಕೆಟ್, 3 ಬಕೆಟ್, 4 ಬಕೆಟ್ ತನಕ ಕೊಡ್ತೀವಿ, ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಬಟ್ ಅದ್ರ ತಕ್ಕಂಗೆ ನಾವೆಲ್ಲ ಮೋಟ್ರು ಮತ್ತೆ ವಾಕ್ಯೂಮ್ ಪಂಪ್ನ ಎಲ್ಲ ಕೂಡ ಚೇಂಜ್ ಮಾಡ್ತೀವಿ.
ಸೊ ಅದ್ರಲ್ಲಿ ನಿಮಗೆ ಆ್ಯಡ್ ಮಾಡ್ಕೊಂತ ಹೋಗ್ಬೇಕಂತ ಹೇಳ್ತಾ ಇದ್ದೀರಾ?
ಹೌದು, ಆಡ್ ಮಾಡ್ಬೋದು. ಅಥವಾ ನೀವು ಫಸ್ಟಿಗೆ ನೀವು ಪ್ರೀ ಪ್ಲಾನ್ ಇದ್ರೆ ನಿಮಗೆ ಅಕಸ್ಮಾತ್ ಏನಾದ್ರು ನಾವು ಡೈರಿ ಫಾರ್ಮಿಂಗ್ ದೊಡ್ಡದಾಗೆ ಮಾಡ್ತೀವಿ, ಪ್ರೊಫೆಷನಲ್ ಆಗಿ ಮಾಡ್ತೀವಿ ಅಂತಂದ್ರೆ ನಾವು ಮುಂಚೆನೆ ನಿಮಗೆಲ್ಲ ತಿಳ್ಕೊಂಡು ಮಾತಾಡಿ ಅದ್ರ ತಕ್ಕಂಗಿರುವಂತ ಮಿಷನ್ಗಳನ್ನ ಕೊಡೋಕೆ ವ್ಯವಸ್ಥೆ ಮಾಡ್ತೀವಿ.
ಹಾಂ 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 ಹಾಂ. ಓಕೆ ಓಕೆ. ಸೊ ಅದ್ರ ಬಗ್ಗೆ ನಿಮ್ಮ ಹತ್ರ ಎಲ್ಲ ಗೈಡ್ಲೈನ್ ತಗೊಂಡ್ರು, ಸೊ ಅದನ್ನೆಲ್ಲ ನೀವು ಗೈಡ್ ಮಾಡ್ತೀರಾ ಅಂತ ಹೇಳ್ತಾ ಇದ್ದೀರಾ.
ಖಂಡಿತ ಖಂಡಿತ ಸರ್, ಖಂಡಿತ ಖಂಡಿತ
ಸೊ 2 HPನ ಬೇಕಾದ್ರೆ ನೀವು ಹಾಕೋಬೋದು ಫ್ಯೂಚರ್ಗೆ ಬೇಕಂದ್ರೆ, ಫ್ಯೂಚರ್ ಬಗ್ಗೆ ಥಿಂಕ್ ಮಾಡಿದ್ರೆ.
ಸರ್. ಅದಕ್ಕೋಸ್ಕರ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ ಫಸ್ಟ್ ಆಫ್ ಆಲ್ ರೈತರು ಬಂದಾಗ ನಾವು ಕೇಳ್ತೀವಿ, ಎಷ್ಟು ಹಾಲು ಇದೆ, ಎಷ್ಟು ಆಕಳಿದೆ ನಿಮ್ದು, ನೀವೇನಾದ್ರು ಮುಂದೆ ಫ್ಯೂಚರ್ ಅಲ್ಲಿ ಚೇಂಜ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಅದ್ರ ಬಗ್ಗೆ ಅವ್ರಿಗೆ ಏನ್ ಗೈಡೆನ್ಸ್ ಕೊಡ್ಬೇಕು ಅದನ್ನ ಕೊಡ್ತೀವಿ ಸರ್.
Okay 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 sir, main ಬೇಕಾಗಿರೋದು ಗೈಡ್ನೆಸ್. ಸೊ ಗೈಡ್ನೆಸ್ ಇಲ್ಲ ಏನು ಮಾಡೋಕ್ಕಾಗಲ್ಲ.
ಖಂಡಿತ.
ಕಸ್ಟಮರ್ ನೀವು ಎಷ್ಟು ಗೈಡ್ನೆಸ್ ಮಾಡ್ತಾ ಹೋಗ್ತೀರೋ, ಸೊ ಅದ್ರ ಬಗ್ಗೆ ಅವರು ಸಹ ಮೈಂಡ್ ಸೆಟ್ ಬಳಸ್ಕೊಂಡು ಹೋಗ್ತಾರೆ.
ಹೌದು ಹೌದು ಸರ್, ಅವರಿಗೆ ಸರ್ಟಿಫಿಕೇಶನ್ ಆಗ್ಬೇಕು ಸರ್. ನಾವು ಕೊಡೋದು ಐಟಮ್ನ ಸರ್ಟಿಫಿಕೇಶನ್ ಆಗಬೇಕು.
ಹೌದು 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 ಸರ್, ಹೌದು.
ನಾ ಯಾರೋ ಬಂದು ಕೇಳಿದ್ರು, ಆನ್ಲೈನ್ ಕೇಳಿದ್ರು, ನಾನು ಇಲ್ಲಿಂದ ಕಳಿಸ್ಕೊಟ್ಟೆ, ಅದೆಲ್ಲ ತಲೆ ನೋವಿಲ್ಲ ಸರ್.
ಹಾಂ
ನಾವೀಗ ಫಸ್ಟ್ ಕಸ್ಟಮರ್ನ ನಾವು ತಿಳ್ಕೊಂಡು ಅವ್ರನ್ನ ಅರ್ಥ ಮಾಡ್ಕೊಂಡು ಅವ್ರಿಗೆ ಏನ್ ಬೇಕಾಗಿರೋದು ಪದಾರ್ಥ ಅದು ಕೊಟ್ರೆ ನಾವು ಅವ್ರಿಗೆ ಸರ್ಟಿಫಿಕೇಶನ್.
ಹೌದು ಸರ್, ಹೌದು. ಮತ್ತೆ
ನಾ ಇಲ್ಲಾಂದ್ರೆ ನಾವು ಮತ್ತೆ ಅವ್ರು ಕರೆದಾಗೆಲ್ಲ ನಾವು ಹೋಗ್ಬೇಕಾಗತ್ತೆ, ಪಾಪ ಅವರಿಗೆ ಸರ್ಟಿಫಿಕೇಶನ್ ಆಗಲ್ಲ.
ಹೌದು ಹೌದು. ಸೊ ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ತೋರಿಸ್ಕೊಡ್ತೀರಾ. ಸೊ ಎಲ್ಲ ರೀತಿ ಅವ್ರಿಗೆ ಯಾವ ರೀತಿ ಎಲ್ಲ ಮೆಟೀರಿಯಲ್ಸ್ ಬೇಕೋ ಅದನ್ನ ತಿಳಿಸ್ಕೊಡ್ತೀರಾ ಅಂತ ಹೇಳ್ತಾ ಇದ್ದೀರಾ.
ಖಂಡಿತ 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 ಹೌದು
ಸೊ ಇದೇನು ಸರ್ ಇದು ವಾಟರ್ ವಾಶಿಗೆ ಅಂತ ಕೊಡ್ತಿರಲ್ಲ ಪೈಪ್ ಇದು?
ಸರ್. ವಾಟರ್ ವಾಶ್ಗೆ ಅಂತ ಕೊಡ್ತಾ ಇರೋದು ಹೈ ಪ್ರೆಷರು. ನಿಮ್ಗೆ ಕೊಟ್ಟಿಗೆ ತೊಳ್ಕೊಬೋದು, ಮ್ಯಾಟ್ ತೊಳ್ಕೊಬೋದು, ಹಸು ತೊಳಿಬೋದು.
ಓಕೆ ಓಕೆ.
ಆಮೇಲೆ ಬೇಸಿಗೆ ಟೈಮಲ್ಲಿ ನೀವು ಸ್ಪ್ರೇ ಮಾಡ್ಬಿಟ್ಟು ಎಲ್ಲ ಮಾಡ್ಕೊಬೋದು ಸರ್.
ಸೊ ಇದ್ರ ಮುಖಾಂತರ ಕರಿಬೋದು ಅಂತ ಹೇಳ್ತಾ ಇದ್ದೀರಾ. ಸೊ ಇದ್ರ ಮುಖಾಂತರ ತೊಳಿಬೋದು ಅಂತ ಹೇಳ್ತಾ ಇದ್ದೀರಾ ನೀವು.
ಸರಿ, ಹೌದು ಹೌದು ಹೌದು,
So with current with petrol ಎರಡರಲ್ಲೂ ಆ್ಯಡ್ ಆಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ
ಹಾ, ಎರಡರಲ್ಲೂ ಕೂಡ ಆಗತ್ತೆ
ಸರ್. ಮತ್ತೆ ಇದರಲ್ಲಿ ಏನಾದ್ರು ಸ್ಪೆಷಲ್ ಅಂತ ಏನಾದ್ರು ಇದ್ರೆ ಅಥವಾ ಕಸ್ಟಮರ್ಗೆ ನಾವು ಹೇಳುವಂಥದ್ದಾದ್ರೆ ಏನಿದೆ ಇದರಲ್ಲಿ?
ಸರ್. ಇದರಲ್ಲಿ ಕ್ಲೀನಿಂಗು ತುಂಬಾನೇ ಇಂಪಾರ್ಟೆಂಟು.
ಓಕೆ.
ಪಲ್ಸೆಟ್ಟಿ ನೀರು ಹೋಗದೆ ಇರೋ ಥರ, ಆಮೇಲೆ ಧೂಳು ಹೋಗದೆ ಇರೋ ಥರ ನೋಡ್ಕೊಳ್ಳೋಂಥ.
ಸೊ ಪಲ್ಸೆಟ್ರ್ ಅಂದ್ರೆ ಇದು ಅಂತ ಹೇಳ್ತಾ ಇದ್ದೀರಾ.
ಹೌದು, ಅದೆಲ್ಲ ನಮ್ಮ ಹುಡುಗರು ಬಂದಾಗ ನಿಮಗೆ ಏನ್ ಡಿಸ್ಪ್ಲೇ ಮಾಡಕ್ಕೆ ಇಟ್ಟಿದೀವಿ ಐಟಮ್ನ, Fitting ಮಾಡಕ್ ಬಂದಾಗ ನಿಮಗೆ ಅದನ್ನ ಹಾಲು ಕರೆದು ತೋರಿಸಿ ಡೆಮೋ ಮಾಡಿ ಚೆಕ್ ಮಾಡಿ ಹೇಗೆ ಮೇಂಟೆನೆನ್ಸ್ ಮಾಡಬೇಕು, ಪೈಪ್ನ ಹೇಗೆ ಮೇಂಟೆನೆನ್ಸ್ ಮಾಡಬೇಕು, ಕ್ಯಾನ್ ಹೇಗೆ ಮೇಂಟೈನ್ ಮಾಡಬೇಕು, ಪಲ್ಸೆಟ್ನ ಹೇಗೆ ಮೇಂಟೈನ್ ಮಾಡಬೇಕು, ಇಂಜಿನ್ ಆಯಿಲ್ಗೆ ಆಯಿಲ್ ಹೆಂಗ್ ಹಾಕ್ಬೇಕು, ವ್ಯಾಕ್ಯೂಮ್ ಪಂಪಿಗೆ ಆಯಿಲ್ ಹೆಂಗ್ ಹಾಕ್ಬೇಕು
ಸೊ ಇದೇ ಪಲ್ಸೆಟ್ರ್. ಸೊ ಇದು ಸೂಕ್ಷ್ಮ ಅಂತ ಹೇಳ್ತೀರಾ. Okay okay okay. ಹ್ಞೂ ಸರ್, ವ್ಯಾಕ್ಯೂಮ್ ಪಂಪಿಗೆಲ್ಲ ಆಯಿಲ್ ಬರುತ್ತೆ ಸರ್? ಇದು ಸಪ್ರೇಟ್ ಆಯಿಲ್ ಬರುತ್ತೆ ಅಥವಾ ವ್ಯಾಕ್ಯೂಮ್ ಪಂಪಿಗೆ ಯಾವ ರೀತಿ ಆಯಿಲ್ ಯೂಸ್ ಮಾಡಬೇಕು?
ಸರ್. ಅದು ಆಯಿಲ್ ನಮ್ಮ ಹುಡುಗರು ಬಂದಾಗ ನಿಮಗೆಲ್ಲ ಹೇಳ್ಕೊಡ್ತಾರೆ.
ಸೊ ಎಲ್ಲ ತೋರಿಸ್ಕೊಡ್ತಾರೆ.
ಇದಕ್ಕೆಲ್ಲ ಏನೇನು ಗೈಡೆನ್ಸ್ ಬೇಕೋ ಎಲ್ಲ ಪೂರ್ತಿ ನಾವು ಪೂರ್ಣ ಮಾಹಿತಿ ಕೊಟ್ಬಿಟ್ಟು ಡೆಮೋ ಕೊಟ್ಟು ಬರ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ. ಸರ್, ಈ ಮಿಷಿನ್ ತಗೊಂಡೋಗಿ ನೀವೇ ಫಿಟ್ ಮಾಡ್ತೀರಾ ಅದನ್ನ ಅಲ್ಲೇ?
ಖಂಡಿತ ನಾವೇ ಮಾಡ್ಕೊಡ್ತೀವಿ ಸರ್.
ಯಾವುದೇ ಮೂಲೆಯಲ್ಲಿದ್ರು ಸೊ ನೀವೇ ಹೋಗಿ ಅದನ್ನ ಫಿಟ್ ಮಾಡಿ ಅದ್ರ ಬಗ್ಗೆ ಜಡ್ಜ್ ಮಾಡಿ ಬರ್ತೀರಾ.
ಹೌದು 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 ಸರ್, ಹೌದು
ಗೈಡ್ನೆಸ್ ಕೂಡ ನೀವೇ ಎಲ್ಲ ತಿಳಿಸ್ಕೊಟ್ಟು ಬರ್ತೀರಾ. ಓಕೆ ಓಕೆ, ತುಂಬ ಚೆನ್ನಾಗಿದೆ ಸರ್ ಇದು. ಸರ್ ಮತ್ತೆ ಎಲ್ಲಿ ಬರುತ್ತೆ ನಿಮ್ಮ ಶಾಪ್ ಇದು? ನಾನು ಬರೋದಾರೆ ಇಲ್ಲಿಗೆ?
ಸರ್. ಇದು ಗಾರ್ಡನ್ ಏರಿಯಾ ಶಿವಮೊಗ್ಗದಲ್ಲಿ ಸೆಕೆಂಡ್ ಕ್ಲಾಸ್ ಅಲ್ಲಿ ಇದೆ, ನೆಹರು ರೋಡಿಂದ 2ನೇ ಕ್ಲಾಸು.
ಓಕೆ
ನೀವು ಬಸ್ ಸ್ಟ್ಯಾಂಡ್ ಇಂದ ಬಂದ್ರೆ ನಿಯರೆಸ್ಟ್ ಒಂದು 2-3 ಮಿನಿಟ್ಸ್ ಅಲ್ಲಿ ವಾಕೇಬಲ್ ಡಿಸ್ಟೆನ್ಸ್ ಅಲ್ಲಿ ಇದೆ.
ಓಕೆ ಸರ್, ಆನ್ಲೈನೆಲ್ಲ ಚೆಕ್ ಮಾಡಿದ್ರೆ ಸರ್ ನಿಮ್ಮ ಅಡ್ರೆಸ್ ಸಿಗುತ್ತೆ ಸರ್ ನಮಗೆ? ಸೊ ಏನಂತ ಹೊಡಿಬೇಕು ಅದಕ್ಕೆ?
ಖಂಡಿತ ಸಿಗುತ್ತೆ ಸರ್. ಸರ್, ಯೂಟ್ಯೂಬ್ ಅಲ್ಲಿ ಆದ್ರೆ My Maa Agro Mart ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ.
Okay
Facebook ಅಲ್ಲಿ My Maa Agro Mart ಅಂತ ಪವರ್ ಟೂಲ್ಸ್ ಅಂತ ಹೊಡೆದ್ರು ಸರ್ಚ್ ಮಾಡಿದ್ರು ಸಿಗುತ್ತೆ.
okay okay
ನೀವು ಆನ್ಲೈನ್ ಅಲ್ಲಿ ಎಲ್ಲೇ ಹೋದ್ರು ಕೂಡ ನನ್ನ ಮೊಬೈಲ್ ನಂಬರ್ನ ಏನ್ ನಾವು ಡಿಸ್ಪ್ಲೇ ಮಾಡಿದೀವಿ, ಇದೇ ನಂಬರ್ನ ಸರ್ಚ್ ಮಾಡಿದ್ರೆ ಯೂಟ್ಯೂಬ್ ಅಲ್ಲಾಗ್ಲಿ, ಫೇಸ್ಬುಕ್ ಅಲ್ಲಾಗ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಾಗ್ಲಿ ಮೊಬೈಲ್ ನಂಬರ್ ಹೊಡೆದ್ರು ಕೂಡ ಆಟೋಮೆಟಿಕ್ಲಿ ಆಗಿ ನಮ್ಮ ಒಂದು ಚಾನಲ್ಗೆ ನೀವು ಕನೆಕ್ಟ್ ಆಗ್ತೀರಾ.
ಓಕೆ ಓಕೆ ಸರ್, ಮೊಬೈಲ್ ನಂಬರ್ ಇದ್ರೆ ಸೊ ನಿಮ್ಮ ಬಗ್ಗೆ ಎಲ್ಲ ಬಯೋಡೇಟಾ ಬರುತ್ತೆ. ಸೊ ಅಲ್ಲಿ ಸೀದಾ ನಾವು ಅಲ್ಲಿಗೆ ಬರ್ಬೋದು ಅಂತ ಹೇಳ್ತಾ ಇದ್ರಲ್ವಾ?
ಹೌದು ಹೌದು, ಬಸ್ ಸ್ಟ್ಯಾಂಡ್ ಇಂದ ನೀವು ಇಳ್ಕೊಂಡು ಯಾರಿಗೆ ಬಂದ್ಬಿಟ್ಟು ಇಲ್ಲಿ ಗಾರ್ಡನ್ ಏರಿಯಾ ಸೆಕೆಂಡ್ ಕ್ಲಾಸ್ ಅಂತ ಹೇಳಿದ್ರೆ, ಅಥವಾ ನೆಹರು ರೋಡ್ ಇಂದ ಸೆಕೆಂಡ್ ಕ್ಲಾಸ್ ಅಂತ ಹೇಳಿದ್ರೆ, ಎಲ್ಲೆಲ್ಲ ರೋಡ್ ಇಂದ ಸೆಕೆಂಡ್ ಕ್ಲಾಸ್ ಅಂತ ಹೇಳಿದ್ರೆ ನಮ್ಮ ಮೈಮಾ ಆಗ್ರೋ ಮಾರ್ಟಿಗೆ ಕರ್ಕೊಂಡ್ ಬಿಡ್ತಾರೆ sir.
Okay sir. Okay okay ಹಾಂ, Okay sir, okay sir.